ಹಿರಿಯ ನಾಯಕರಿದ್ದಾರೆ ಅವರು. ಅವರು ಏನ್ ಹೇಳ್ತಾರೆ ಅದನ್ನ ನಾವೆಲ್ಲರೂ ಕೂಡ, ರಾಜ್ಯದ ಜನರೆಲ್ಲರೂ ಕೂಡ ಬಹಳ ಸಂತೋಷದಿಂದ ಸ್ವಾಗತ ಮಾಡ್ತೀವಿ. ಆದರೆ ಕೆಲವೊಮ್ಮೆ ಮಾತಾಡೋ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಹೇಳ್ದಂಗೆ ಅವ್ರ ನಾಲಿಗೆಗೂ ಅವರ ಮಿದುಳು ಬ್ರೈನಿಗೆ ಕನೆಕ್ಟಿವಿಟಿ ಇಲ್ಲ ಅಂತಾರೆ. ಇದೊಂದು ಮಾತು ಕನೆಕ್ಟಿವಿಟಿ ಇಲ್ಲದೆ ಬಂದಿರೋ ಮಾತು ಅಂತೇಳಿ ನಾವು ಅರ್ಥ ಮಾಡೋಣ.
ಸರ್, ಈಗ
ಸರ್, ಅವರು ಆ ರೀತಿ ನಾ ಹೇಳಿಕೆನೆ ಕೊಟ್ಟಿಲ್ಲ, ಕಾಂಗ್ರೆಸ್ನವರು ತೀರಿಸ್ತಾ ಇದ್ದಾರೆ. ನಾನು ಆ ರೀತಿ ಕಾನೂನು ಬರಬೇಕು, ರಾಷ್ಟ್ರದ್ರೋಹಿ ಹೇ- ಹೇಳಿಕೆ ನೀಡುವಂತ ಕಾನೂನು ಬರಬೇಕು ಅಂತ ಹೇಳಿದೀನಿ.
ದೇಶದ್ರೋಹಿ ಹೇಳಿಕೆ ನೀಡಿರುವಂತವ್ರು
ಡಿ ಕೆ dk suresh ಅವ್ರನ್ನ ಗುಂಡಿಕ್ಕಿ ಕೊಲ್ಲಬಾರ್ದು ಅಂತ ನಾ ಹೇಳಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ತೀರ್ಸಿದ್ದೀರಂತೆ
ಈಗ ನೀವೇ ಮಾಧ್ಯಮದಲ್ಲಿ ಗುಂಡಿಕ್ಕಿ ಕೊಲ್ಲಬೇಕು ಅಂತ ಹೇಳಿದ್ದು ನೀವೇ, ಅವರು ನಾನು ಹೇಳಿಲ್ಲ ಅಂತ ಹೇಳದಂತ ಮಾಹಿತಿಯನ್ನು ನೀವೇ ಕೊಡ್ತಿರೋದು. ಅದರಿಂದ ಅವ್ರಿಗೆ ಕೇಳಬೇಕು, ಮೊದಲು ಈ ರೀತಿ ಹೇಳಿದ್ರಿ, ಈಗ ಈ ರೀತಿ ಹೇಳ್ತಾ ಇದ್ದೀರಿ, ಇದರ ಅರ್ಥ ಏನು, ಇದರಲ್ಲಿ ಎರಡರಲ್ಲಿ ಯಾವ್ದು ಸತ್ಯ ಅಂತೇಳಿ ಅವ್ರಿಗೆ ನೀವು ಕೇಳಬೇಕು.
ಮುಗಿಸ್ಕೊಂಡ್ಬಿಡು,
ಸರ್. ಯಡಿಯೂರಪ್ಪನವ್ರು ಹೇಳ್ತಾರೆ, ನೀವು ಜಂತರ್ ಮಂತರ್ನಲ್ಲಿ ಪ್ರೊಟೆಸ್ಟ್ ಏನ್ ಮಾಡಿದ್ರಿ, ಅದು ರಾಜಕೀಯ ಡೊಂಬರಾಟ ಮಾಡ್ತಾ ಇದೀರಿ ನೀವು ಅಂತ ಹೇಳ್ತಾ ಇದಾರೆ
ಹಾ
ಜಂತರ್ ಮಂತರ್ ಪ್ರೊಟೆಸ್ಟ್ ಬಗ್ಗೆ.
ಜಂತರ್ ಪ್ರೊಟೆಸ್ಟ್ ಬಗ್ಗೆ.
ಮತ್ತೆ ನಮ್ಮ ದೇಶ, ನಮ್ಮ ರಾಜ್ಯದ ಜನರಿಗೆ ಅನ್ಯಾಯ ಆದ್ರೆ ನಾವು ನೋಡ್ಕೊಂಡು ಸುಮ್ಮನೆ ಕೂತ್ಕೋಬೇಕು ಅನ್ನೋದಕ್ಕೆ ಬೆಂಬಲ ಯಡಿಯೂರಪ್ಪನವ್ರದ್ದು. ಈಗ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ನಾನು ಅಂಕಿ ಸಂಖ್ಯೆಗಳು ನಮ್ಗಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ನಾನು ಹೇಳಿದ್ದೇನೆ, ಅದನ್ನ ಸುಳ್ಳು ಅಂತ ಅವ್ರೇನಾದ್ರು ತೀರ್ಸಿದ್ರೆ, ಅದನ್ನ ಸಾಬೀತು ಮಾಡಿದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಬರ್ತೇನೆ ಅಂತಕ್ಕಂಥ ಮಾತು. ಅದಕ್ಕಿಂತ ದೊಡ್ಡ ಸವಾಲು ಏನ್ ಬೇಕು? ಸವಾಲ್ ಉತ್ತರ ಹೇಳಕ್ ಹೇಳಿ ಅವ್ರಿಗೆ.
ಸರ್, ಕಾಂಗ್ರೆಸ್ನವರು ದೇಶ ವಿಭಜನೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ
ಸರ್,
ಯಾರು ವಿಭಜನೆ ಯಾರೇ ಮಾಡಾರ್ರಿ?
ಬಿಜೆಪಿ ಅವ್ರು ಅಂತಿದ್ದಾರೆ.
ದೇಶ ಒಗ್ಗಟ್ಟಾಗಿ ಇಡಬೇಕು ಅಂತ ಹೇಳಿ ರಾಜೀವ್ ಗಾಂಧಿ ಅವರ ಜನ್ಮ ಇದಕ್ಕೆ ತ್ಯಾಗ ಮಾಡಿದ್ದಾರೆ, ಗೊತ್ತಾಯ್ತಾ? ಈಗ ಬ್ಲೂ ಸ್ಟಾರ್ ಬ್ಲೂ ಸ್ಟಾರ್ ಮಾಡಿದ್ ಯಾರು? ಇಂದಿರಾ ಗಾಂಧಿ ಮಾಡಿದ್ದು. ಬ್ಲೂ ಸ್ಟಾರ್ ಮಾಡದೇ ಇದ್ರೆ ಇವತ್ತು, ಆಪರೇಷನ್ ಮಾಡದೇ ಇದ್ರೆ ಇವತ್ತು ಪಂಜಾಬ್ ರಾಜ್ಯ ನಮ್ಮಲ್ಲಿ ಇರ್ತಾ ಇರಲಿಲ್ಲ. ಅದಕ್ಕೋಸ್ಕರ ಬ್ಲೂ ಸ್ಟಾರ್ ಆಪರೇಷನ್ಗೋಸ್ಕರ ಇಂದಿರಾ ಗಾಂಧಿ ಹತ್ಯೆ ಆಯಿತು. ಇದೆಲ್ಲ ದೇಶದ ಒಗ್ಗಟ್ಟಾಗಿ ಇಡ್ಲಿಕ್ಕೆ ಕಾಂಗ್ರೆಸ್ಸಿನ ತ್ಯಾಗ ಮನೋಭಾವ ಇದೆಲ್ಲ ಇರೋದಕ್ಕಲ್ವ ಮಾಡಿದ್ದವರು.
ಇಲ್ಲಿ ನೋಡಿ, ಈ ಕಡೆ ಬಾ, ಈ ಕಡೆ ಪಿಕಾರ್ತ ಫ್ರೇಮ್ ಅಲ್ಲಿ
ಇಲ್ಲೇ ಇದ್ರು ಮಾಡ್ತಾ ಇದ್ರ. ಇಷ್ಟು ಆಯ್ತಪ್ಪ, ಇವ್ರು ಯಾರು ಬಿಜೆಪಿ ಅವರು ಇರ್ಲಿ, ಇನ್ನೊಬ್ರು ಇರ್ಲಿ, ದೇಶಕ್ಕೋಸ್ಕರ ಅವ್ರ ಕೊಡುಗೆ ಏನು? ಇವರೆಲ್ಲ ದೇಶದ ಸ್ವಾತಂತ್ರ್ಯದ ಹೋರಾಟದಲ್ಲಿ ನಾವು ಭಾಗಿಯಾಗಲ್ಲ ಅಂತ ಹೇಳಿ ಬರ್ಕೊಟ್ಟು ಬಂದಿರೋದೇ ಇವ್ರ ಸಂತತಿ, ಬಿಜೆಪಿ ಸಂತತಿ.
ಫೋನ್ ಆ ಕಡೆ ತೆಗಿ.
ಈ ಒಟ್ಟ ಪ್ರತ್ಯೇಕ ರಾಷ್ಟ್ರ ಬೇಕು ಅನ್ನೋದನ್ನ
ಇಷ್ಟು ದಿನ ಇಲ್ಲದೆ ಇರೋದು ಈಗ ಯಾಕೆ ಬಂತು ಅಂತ ಹೇಳಿ, ಇಷ್ಟು ದಿನ
ಯಾರು
ಸಮರ್ಥಿಸ್ಕೋತೀರಾ ಸರ್ ನೀವು?
ದೇಶ ವಿಭಜನೆ
ಆ
ಪ್ರತ್ಯೇಕ ರಾಷ್ಟ್ರ ಬೇಕು ಅನ್ನೋದನ್ನ ಸಮರ್ಥಿಸ್ಕೋತೀರಾ?
ಇಲ್ಲದೆ ಇರೋದು ಈಗ ಯಾಕೆ ಬಂತೈತೆ?
ನಾವು ಸಮರ್ಥನೆ ಮಾಡೋದಿಲ್ಲ. ದೇಶ ಒಗ್ಗಟ್ಟಾಗಿರ್ಬೇಕು. ದೇಶದ ಒಗ್ಗಟ್ಟಿಗೋಸ್ಕರ ಏನು ನಮ್ಮ ಕಾಂಗ್ರೆಸ್ಸಿನ ಮುಖಂಡರುಗಳು ಏನು ತ್ಯಾಗ ಬಲಿದಾನವನ್ನ ಮಾಡಿದ್ದಾರೆ, ಅದು ವ್ಯರ್ಥವಾಗಿ ಹೋಗಬಾರ್ದು.
ಓ ಲೇಸಿಗೆ
ದೇಶ ಒಗ್ಗಟ್ಟಾಗಿರ್ಬೇಕು. ದೇಶದ ಒಗ್ಗಟ್ಟಿಗೆ ಕೆಡುಕುಂಟು ಮಾಡುವ ಮಾತು ಯಾರೇ ಆಡಿದ್ರು ಕೂಡ ನಾವು ಖಂಡಿಸ್ತೇವೆ.
ಇಲ್ಲಿ ನೋಡ್ಬಾ, ಇಲ್ಲಿ ಮಕ ನೋಡಿಲ್ಲ ಸರ್.
ಡಿ ಕೆ ಶಿವಕುಮಾರ್ ಹೇಳಿಕೆ, ಡಿ ಕೆ ಸುರೇಶ್ ಹೇಳಿಕೆಯನ್ನು ಖಂಡಿಸ್ತೀರಾ?
ಎಲ್ ಯಾರು ಹೇಳಿದ್ರು ದೇಶದ ವಿಭಜನೆಗೆ ಪೂರಕವಾದಂತ ಮಾತು ಯಾರೇ ಹೇಳಲಿ, ನಾವು ಅದನ್ನ ಖಂಡಿಸ್ತೇವೆ.
ಸರ್, ಇನ್ನೊಂದು, ಈಗ ಆ, ಅಹಿಂದ ನಾಯಕರು ಮೀಟಿಂಗ್ ಮಾಡಿದ್ದಾರೆ ಮುನಿಯಪ್ಪನವ್ರ ಮನೆಯಲ್ಲಿ ಅಂತ.
ನಾವು ಮಾಡ್ತಾ ಇದ್ದೀವಿ.
ಹಾ ಸರ್.
ನಾನು ಮೊನ್ನೆ ಹೋಗ್ಲಿಲ್ಲ, ನಾನು ಹೋಗ್ಬೇಕಾಗಿತ್ತು, ಹೋಗ್ಲಿಲ್ಲ. ನಾನು ಕ್ಷೇತ್ರದಲ್ಲಿ ಇದೆ.
ಹ್ಮ್
ಏನು ಅಹಿಂದ ನಾಯಕರು, ಅಹಿಂದ ನಾಯಕರು ಜನನಾಯಕರು ರೀ. ಏನು ಅಹಿಂದ ಅಂತ ಹೇಳಿದ್ರೆ ಈಗ ನಾನು ಎಂ ಎಲ್ ಎ ಆಗಿದ್ದೇನಪ್ಪ, ಏನ್ ಬರೀ ಅಹಿಂದ ಹೋಟೆಲ್ ಗೆಲ್ಲಕ್ಕಾಗ್ತದ?
ಎಲ್ಲಾ ಸಮಾಜ ಸಮುದಾಯದ ಜನರು ಓಟ್ ಹಾಕಿದ್ರೆ ಮಾತ್ರ ಗೆ- ಅದಕ್ಕೆ ನಾವು ಎಲ್ಲಾ ಜ ಜಾತಿಯಲ್ಲಿರ್ತಕ್ಕಂಥ ಬಡವರ ಓಟಿಂದ ನಾವೆಲ್ಲ ಗೆದ್ದಿರೋದು. ಅದರಿಂದ ನಾವು ಎಲ್ಲಾ ಜಾತಿ ನಾಯಕರು, ನಾವು ಅಹಿಂದ ನಾಯಕರು ಅಂತ ಸೀಮಿತವಾಗಿ ನಾವು ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಈ ಮೀಟಿಂಗ್ಗಳ ಪರಿಣಾಮ ಲೋಕಸಭೆ ಎಲೆಕ್ಷನ್ ಆದ ನಂತರ ನೋಡಬಹುದಾ ಹಂಗಾರೆ? ಅಂದ್ರೆ ಏನಾದ್ರು ಬದಲಾವಣೆಗಳಾಗ್ತಾವ ಅಂತ?
ನೋಡಿ, ಮೀಟಿಂಗ್ಗಳು ಪಕ್ಷವನ್ನ ಹೆಚ್ಚು ಬಲಯುತ ಮಾಡ್ತಕ್ಕಂಥದ್ದಕ್ಕೆ ಏನೆಲ್ಲ ಕಾರ್ಯಕ್ರಮಗಳನ್ನು ತೆಗೆದುಕೋಬೇಕು ಅದನ್ನು ಚರ್ಚೆ ಮಾಡಕ್ ಸೇರ್ತೀವಿ ಅಷ್ಟೇ. ಪಕ್ಷವನ್ನ ಆ, ಸತ್ವ ಕಡಿಮೆ ಮಾಡ್ಲಿಕ್ಕಲ್ಲ.
ಡಿಸಿಎಂ ಪ್ರಸ್ತಾವ ನೀವು ಮಾಡಿದ್ರಿ ಸರ್.
ಡಿಸಿಎಂ ಪ್ರಸ್ತಾವ ನನಗೆ ಅಧ್ಯಕ್ಷರು ಸೂಚನೆ ಕೊಟ್ಟಿದ್ದಾರೆ. ಈ ಪಾರ್ಲಿಮೆಂಟ್ ಚುನಾವಣೆ ಗೊಂದಲ ಇದೆಯಪ್ಪ, ನೀನು ಇದ್ರ ಬಗ್ಗೆ ಪ್ರಸ್ತಾಪ ಮಾಡಬಾರ್ದು ಅಂತೇಳಿ. ನಾನು ಅಧ್ಯಕ್ಷರ ಮಾತಿಗೆ ಮನ್ನಣೆ ನೀಡಿ ಅದ್ರ ಬಗ್ಗೆ ಪ್ರಸ್ತಾಪ ಮಾಡೋದಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.